ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಗಣೇಶನ ಹಬ್ಬದ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರೂಜಿ, ಮೊದಲಿಗೆ ಈ ಗಣೇಶನ ಹಬ್ಬವನ್ನು ಯಾಕೆ ಆಚರಿಸ್ತೇವೆ ಅಂತ?
ಅನಾದಿ ಕಾಲದಿಂದ ಮಹಾಗಣಪತಿಯ ಆರಾಧನೆಯನ್ನು ಮಾಡಿಕೊಂಡು ಬಂದಂಥದ್ದು ನಮಗೆಲ್ಲ ತಿಳಿದಿರುವಂಥ ವಿಷಯ. ಹಾಗೆ ಈ ಕಥಾವೃತ್ತಾಂತಗಳಲ್ಲಿ ಗಣಪತಿಯ ವ್ರತವನ್ನು ಮಾಡಿ ಆ ಹಲವಾರು ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಪಡೆದಂಥ ನಮಗೆ ಗೊತ್ತಿರುವಂಥದ್ದು. ಹಾಗೆ ಪ್ರತಿಯೊಂದು ದೇವರಿಗೂ ಸಮೇತ ವ್ರತಾದಿಗಳು ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಈ ಗಣಪತಿಯ ವ್ರತ ಅನ್ನುವಂಥದ್ದು ಮಹಾಗಣಪತಿಯನ್ನು ಸಂತುಷ್ಟಪಡಿಸಲಿಕ್ಕೋಸ್ಕರವಾಗಿ ವಿಶೇಷವಾಗಿ ಬೇರೆ ದಿನಗಳಲ್ಲಿ ಗಣಪತಿಯನ್ನು ಆರಾಧನೆ ಮಾಡಬಾರ್ದು ಅಂತಲ್ಲ, ಈ ಒಂದು ಭಾದ್ರಪದ ಮಾಸ ಅನ್ನುವಂಥದ್ದು ಮಹಾಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡುವಂಥದ್ದಾದ್ದರಿಂದ ಈ ಒಂದು ಮಾಸದಲ್ಲಿ ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು, ಇಲ್ಲಿ ಗಮನಾರ್ಹವಾಗಿರುವಂಥದ್ದು.
ಖಂಡಿತ ಗುರೂಜಿ. ಇನ್ನು ಗಣೇಶ ಮೂರ್ತಿಯಲ್ಲಿ ಸೊಂಡಿಲು ಯಾವ ಕಡೆ ಇರಬೇಕು ಅಂತ?
ಗಣಪತಿಯ ವಿಶೇಷದಲ್ಲಿ ಎಡಮುರಿ ಮತ್ತು ಬಲಮುರಿ ಅಂತೇಳಿ ಹೇಳಿದ್ದಾರೆ. ಹಾಗೆ ಎಡಮುರಿ ಗಣಪತಿಯನ್ನು ಎಲ್ಲರೂ ವಿಶೇಷವಾಗಿ ಆರಾಧನೆ ಮಾಡ್ಬೋದು. ಅದರಲ್ಲೂ ಬಲಭಾಗಕ್ಕೆ ತಿರುಗಿರುವಂತಹ ಮಹಾಗಣಪತಿಯನ್ನು ವಿಶೇಷವಾಗಿರ್ತಕ್ಕಂಥ ಪೂಜಾ ಮಂತ್ರಗಳಿಂದ, ವೇದೋಕ್ತ ಮಂತ್ರಗಳಿಂದಲೂ ಅರ್ಚನೆ ಮಾಡುವಂಥದ್ದು. ಅದಕ್ಕೆ ತುಂಬ ಶಾಸ್ತ್ರ ರೀತಿಯಲ್ಲಿ ಯಾವ ರೀತಿ ಉಲ್ಲೇಖ ಉಂಟು ಅದೇ ರೀತಿಯಾಗಿ ಮಹಾಗಣಪತಿಯನ್ನು ಆರಾಧನೆ ಮಾಡಬೇಕಾಗ್ತದೆ. ಅದರಲ್ಲಿ ಸ್ವಲ್ಪ ಜಾಸ್ತಿ ಪ್ರಾಮುಖ್ಯತೆ ಹೆಚ್ಚು ಕೊಡುವಂಥದ್ದು ಯಾವುದಕ್ಕೆ ಅಂತ ಕೇಳಿದರೆ ಮಡಿಗೆ ಪ್ರಾಮುಖ್ಯತೆ. ತದನಂತರದಲ್ಲಿ ಶಾಸ್ತ್ರೋಕ್ತ ರೀತಿಯಲ್ಲಿ ತುಂಬ ಕಟ್ಟುನಿಟ್ಟಾಗಿರ್ತಕ್ಕಂಥ ಆರಾಧನೆಗಳನ್ನು ಮಾಡಬೇಕು. ವಿಶೇಷವಾಗಿರ್ತಕ್ಕಂಥ ಫಲ ಕೊಡ್ತಕ್ಕಂಥವನಾದರೂ ಸಮೇತ ಬಲಮುರಿ ಗಣಪತಿಯಲ್ಲಿ ಏನಾಗ್ತದೆ ಕೇಳಿದರೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚ್ಯುತಿ ಆಗುವಂಥ ಕೆಲಸಗಳಾಗಬಾರ್ದು. ಹಾಗಾಗಿ ಎಡಮುರಿ ಗಣಪತಿ ಅನ್ನುವಂಥದ್ದು ಅಷ್ಟು ನಮಗೆ ಕೋಪತತ್ವಕ್ಕೆ ಹೋಗುವುದಿಲ್ಲ. ಆದ್ದರಿಂದ ನಮಗೆ ಎಡಮುರಿ ಗಣಪತಿಯನ್ನು ಹೆಚ್ಚು ಆರಾಧನೆ ಮಾಡಬೇಕು. ಗಣಪತಿ ಬಲಮುರಿಯ ಗಣಪತಿಯನ್ನು ಆರಾಧನೆ ಮಾಡುವುದೇ ಹೌದಾದರೆ ಶಾಸ್ತ್ರದಲ್ಲಿ ಯಾವ ರೀತಿ ದೇವತಾ ಪೂಜೆಗಳನ್ನು ಮಾಡಬೇಕು ಅನ್ನುವಂಥದ್ದಿದೆಯೋ ಅದೇ ರೀತಿಯಾಗಿ ಅದನ್ನು ಮಾಡಬೇಕು. ಇಲ್ಲ ಅಂತಾದರೆ ಕೆಲವೊಂದು ಫಲ ದುಷ್ಫಲಗಳನ್ನು ನಾವು ಅನುಭವಿಸ್ತಾ ಹೋಗಬೇಕಾಗ್ತದೆ. ಆದ್ದರಿಂದ ಎಡಮುರಿ ಗಣಪತಿಯನ್ನು ಪೂಜೆ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಇಲ್ಲ ಬ ಬಲಮುರಿ ಗಣಪತಿ ಇನ್ನೂ ಹೆಚ್ಚಿನ ವಿಶೇಷತೆಯನ್ನು ಕೊಡ್ತದೆ. ಆದರೆ ಅದಕ್ಕೆ ಹೇಳಿರುವಂಥ ಪೂಜೆ ಪುನಸ್ಕಾರಾದಿಗಳನ್ನು ನಾವು ಸರಿಯಾಗಿ ಮಾಡಬೇಕು. ಅಲ್ಲಿ ಸ್ವಲ್ಪ ಚ್ಯುತಿಯಾಗುವಂಥದ್ದೇನೇ ಆದರೂ ಸಮೇತ ತುಂಬ ದುಷ್ಪರಿಣಾಮಗಳು ನಾವು ಅನುಭವಿಸಬೇಕಾಗ್ತದೆ. ಯಾಕೆ ಅಂತ ಕೇಳಿದರೆ ಅಲ್ಲಿ ಮಹಾಗಣಪತಿ ತುಂಬ ಅನುಗ್ರಹಕಾರಕನಾಗಿರುವಂಥ ಕಾಲ. ಆ ಮತ್ತು ಆ ಬಲಮುರಿ ಗಣಪತಿ ಅನ್ನುವಂಥದ್ದು ಏನಾಗ್ತದೆ ಕೇಳಿದರೆ, ನಮಗೆ ಶಾಸ್ತ್ರದಲ್ಲಿ ಉಲ್ಲೇಖ ಇರುವಂಥ ಪೂಜೆಗಳಲ್ಲಿ ಯಾವುದೇ ಲೋಪವಾದರೂ ಅತಿಯಾಗಿರ್ತಕ್ಕಂಥ ತೊಂದರೆಗಳನ್ನು ಬರ್ಬೋದು ಅನ್ನುವಂಥ ದೃಷ್ಟಿಯಿಂದ ಎಡಮುರಿ ಗಣಪತಿಯನ್ನು ವಿಶೇಷವಾಗಿ ಆರಾಧನೆ ಮಾಡುವಂಥದ್ದು ಉತ್ತಮ ಅಂತ ಹೇಳಿ ಇಲ್ಲಿ ತಿಳ್ಕೊಳ್ಳುವಂಥದ್ದು.
ಖಂಡಿತ ಗುರೂಜಿ. ಇನ್ನು ಗಣಪತಿಯ ಪೂಜೆಯಿಂದ ಆಗುವ ಲಾಭಗಳೇನು ಅಂತ ನೋಡ್ತಾ ಹೋಗೋದಾದ್ರೆ?
ಗಣಪತಿಯ ಪೂಜೆಯಿಂದ ಆಗುವ ಲಾಭಗಳು ಅಂತ ಹೇಳಿದರೆ, ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಬರುವಂಥದ್ದಿದ್ರೂ ತಡೆದು ನಿಲ್ಲಿಸುವಂಥ ಶಕ್ತಿ ಸದ್ಯದ ಪರಿಸ್ಥಿತಿಗಿರುವಂಥದ್ದು ಕಲವು ದುರ್ಗಾ ವಿನಾಯಕವು ಗಣಪತಿ ಮತ್ತು ದುರ್ಗಿಗೆ ಮಾತ್ರ. ಹಾಗಾಗಿ ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ವಿದ್ಯೆಗೆ ಸಂಬಂಧಿತವಾಗಿರುವಂಥದ್ದು ಮತ್ತು ಏಕಾಗ್ರತೆಗೆ, ಮಕ್ಕಳಿಗೆ ಓದುವಂಥ ಕಾಲಗಳಲ್ಲಿ ಏಕಾಗ್ರತೆ ಅನ್ನುವಂಥದ್ದು, ಓದಿದಂಥ ವಿಷಯಗಳು ಹೆಚ್ಚು ನೆನಪಿನಲ್ಲಿ ಇಟ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿಗಳನ್ನು, ಹಾಗೆ ಅವರಿಗೆ ಓದಿದಂಥ ವಿಷಯಗಳು ಬಹುಕಾಲ ನೆನಪಿನಲ್ಲಿ ಉಳಿಲಿಕ್ಕೋಸ್ಕರವಾಗಿ. ತದನಂತರದಲ್ಲಿ ಇನ್ನೊಂದೇನು ಅಂತ ಕೇಳಿದರೆ ನಿಗ್ರಹಕಾರಕ ಅಂತಲೂ ಹೇಳ್ಬೋದು. ನಿಗ್ರಹ ಅಂತ ಹೇಳಿದರೆ ನಮ್ಮ ಮನಸ್ಸನ್ನು ನಿಗ್ರಹದಲ್ಲಿ ಇಟ್ಕೊಳ್ಳಿಕ್ಕೆ ಎಷ್ಟು ಬೇಕೋ ಅಷ್ಟು ಅನುಗ್ರಹಗಳನ್ನು ಇವನು ಕೊಡ್ತಾ ಹೋಗ್ತಾನೆ. ಗಣಪತಿಯಲ್ಲಿ ಸಾವಿರಾರು ರೀತಿಯಾಗಿರ್ತಕ್ಕಂಥ ವಿಧಿವಿಧಾನಗಳಿದ್ದಾವೆ. ಅದರಲ್ಲಿ ತಮೋವರ್ಣದ ಮಹಾಗಣಪತಿಗಳು ಇದ್ದಾವೆ, ಹಾಗೆ ರಜೋಗುಣದ ದೇವತೆ ಗಣಪತಿಯು ಉಂಟು, ಸಾತ್ವಿಕ ರೀತಿಯಾಗಿರ್ತಕ್ಕಂಥ ದೇವತೆಗಳು ಉಂಟು. ಆ ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು ವಿಶೇಷವಾಗಿ ಯಾವ್ಯಾವ ಕಾಲದಲ್ಲಿ ಆರಾಧನೆ ಮಾಡಬೇಕನ್ನುವಂಥದ್ದಕ್ಕಿಂತ ಎಲ್ಲ ಕೆಲಸಗಳಿಗಿಂತ ಮುಂಚಿತವಾಗಿ ಗಣಪತಿಯನ್ನು ನಾವು ಆರಾಧನೆ ಮಾಡಬೇಕು ಅನ್ನುವಂಥದ್ದು ತಿಳ್ಕೊಳ್ಬೇಕು.
ಖಂಡಿತ. ಇನ್ನು ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ಕೂರಿಸಬಹುದಾ ಹೇಗೆ ಅಂತ?
ಮನೆಯಲ್ಲಿ ಮಹಾಗಣಪತಿಯನ್ನು ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿ ಆರಾಧನೆಯನ್ನು ಮಾಡುವಂಥದ್ದು. ಮಹಾಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯಾದಿಗಳು, ಇಪ್ಪತ್ತೊಂದು ರೀತಿಯಾಗಿರ್ತಕ್ಕಂಥ ಬಗೆ ಬಗೆಯ ನೈವೇದ್ಯಾದಿಗಳನ್ನು ಮಾಡುವಂಥದ್ದು. ಹಾಗೆ ಮತ್ತು ಇಪ್ಪತ್ತೊಂದು ಮೋದಕಾದಿಗಳನ್ನು ನೈವೇದ್ಯ ಮಾಡುವಂಥದ್ದು. ಹಾಗೆ ಗಣಪತಿಗೆ ದೂರ್ವಾರ್ಚನೆ, ಯಾಕೆ ಅಂತ ಕೇಳಿದರೆ ತ್ವಂ ದೂರ್ವೆ ಅಮೃತಂ ಜನ್ಮಾಸಿ ಅನ್ನುವಂತಹ ವಾಕ್ಯ. ದೂರ್ವೆಯಿಂದ ಅರ್ಚನೆ ಮಾಡಿದಾಗ ಅತಿ ಹೆಚ್ಚು ಸಂತುಷ್ಟನಾಗ್ತಾನೆ. ಹಾಗೆ ತುಳಸಿಯನ್ನು ಗಣಪತಿಗೆ ಅರ್ಪಣೆ ಮಾಡುವಂಥದ್ದನ್ನು ಶಾಸ್ತ್ರಗಳಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕೆ ಅನ್ನುವಂಥದ್ದು ಗೋಚ ನೋಡಿದಾಗ ಮಹಾಗಣಪತಿಯನ್ನು ಮಹಾಗಣಪತಿ ಹೆಚ್ಚಾಗಿ ಈ ವಿಷ್ಣುವಿಗೆ ತುಳಸಿ ಅನ್ನುವಂಥದ್ದು ಅತಿ ಪ್ರಾಮುಖ್ಯತೆ. ಆ ವಿಷ್ಣುವಿನ ಪ ತುಂಬ ಪ್ರೀತಿ ಪಾತ್ರಳಾದಂಥವಳು ತುಳಸಿ ಅಂತ ಹೇಳಿ. ಆ ತುಳಸಿ ಏನು ಮಾಡ್ತಾಳೆ ಕೇಳಿದರೆ ಮಹಾಗಣಪತಿಯ ಅಂದವನ್ನು ಮೆಚ್ಚಿ ಮಹಾಗಣಪತಿಯನ್ನು ಮೋಹಿಸಲಿಕ್ಕೆ ಶುರು ಮಾಡ್ತಾಳೆ. ವಿಧ ವಿಧವಾಗಿರ್ತಕ್ಕಂಥ ಅಡೆತಡೆಗಳನ್ನು, ಕುತಂತ್ರ ಚೇಷ್ಟೆಗಳನ್ನೆಲ್ಲ ಮಾಡ್ತಾ ಬರ್ತಾಳೆ. ಯಾಕೆ ಅಂದರೆ ನನಗೆ ಮಹಾಗಣಪತಿಯನ್ನು ಇಷ್ಟಪಟ್ಟೆ ಅನ್ನುವಂಥ ದೃಷ್ಟಿಯಿಂದ. ಮಹಾಗಣಪತಿ ಏಕಾಗ್ರತೆ ಮತ್ತು ಅವನು ಧ್ಯಾನಾಸಕ್ತನಾಗಿರುವಂಥ ಕಾರಣದಲ್ಲಿ ಆ ಕುಚೇಷ್ಟೆ ಆಗಿರಬಹುದು ಅಥವಾ ಆ ಒಂದು ಮೋಹಿಸುವಂಥ ಅವಳು ಏನೇ ಪ ಚೇಷ್ಟೆಗಳನ್ನು ಮಾಡಿದರು, ಏನೇ ಅಪ್ರೋಚ್ ಮಾಡಿದರೂ ಸಮೇತ ಮಹಾಗಣಪತಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಧ್ಯಾನಾಸಕ್ತನಾಗಿರ್ತಾನೆ. ತದನಂತರದಲ್ಲಿ ಏನು ಮಾಡ್ತಾಳೆ ಕೇಳಿದರೆ ತುಳಸಿ ಅನ್ನುವಂಥವಳು ಹೋಗಿ ಕಾಮದೇವನನ್ನು ಕೇಳ್ತಾಳೆ, ನನಗೆ ಈ ರೀತಿಯಾಗಿ ಮಹಾಗಣಪತಿಯ ಮೇಲೆ ಇರುವಂಥ ಇದರಿಂದ ನೀನು ನನಗೆ ಸಹಾಯ ಮಾಡಬೇಕು ಅಂತೇಳಿ. ಮಹಾಗಣಪತಿಗೆ ವಿಶೇಷವಾಗಿ ಹಲವಾರು ರೀತಿಯಾಗಿರ್ತಕ್ಕಂಥ ಪುಷ್ಪಗ ಪುಷ್ಪಬಾಣಗಳನ್ನು ಬಿಡ್ತಾ ಹೋಗ್ತಾನೆ ಯಾರು? ಕಾಮದೇವ. ಆ ಪುಷ್ಪಬಾಣಗಳನ್ನು ಬಿಟ್ಟಂಥ ಸಂದರ್ಭದಲ್ಲಿ ಯಾವುದಕ್ಕೂ ಬಗ್ಗದಂತಹ ಮಹಾಗಣಪತಿ ಕೊನೆಯಲ್ಲಿ ಶಾಪವನ್ನು ಕೊಡ್ತಾನೆ, ನೀನು ಮರವಾಗಿ ಹುಟ್ಟಿಬಿಡು ತುಳಸಿಗೆ, ನೀನು ನನ್ನನ್ನು ನನ್ನ ಪೂಜೆಗೆ ನೀನು ಯೋಗ್ಯಳಲ್ಲ ಅನ್ನುವಂಥ ರೀತಿಯಲ್ಲಿ ಶಾಪವನ್ನು ಕೊಟ್ಟುಬಿಡ್ತಾಳೆ. ನಂತರದಲ್ಲಿ ಮಹಾ ಕೊಟ್ಟ ಮಹಾಗಣಪತಿ ಕೊಟ್ಟಂಥ ಶಾಪದಿಂದ ಚಿಂತಾಕ್ರಾಂತಳಾಗಿರುವಂಥ ಸಂದರ್ಭದಲ್ಲಿ ವಿಧ ವಿಧವಾಗಿ ಮಹಾಗಣಪತಿಯನ್ನು ಅರ್ಚಿಸಿ ಅವನನ್ನು ಸಂತುಷ್ಟಿಗೊಳಿಸುವಂತಹ ಕೆಲಸಗಳನ್ನು ಮಾಡಿ ಅವನನ್ನು ಕುರಿತು ತಪವನ್ನು ಮಾಡುವಂಥದ್ದಾಗಿ ನಂತರದಲ್ಲಿ ಪ್ರಸನ್ನನಾಗಿರ್ತಕ್ಕಂಥ ಮಹಾಗಣಪತಿ ಒಂದು ವರವನ್ನು ಕೊಟ್ಟು, ನೀನು ಮರವ ಮರವಾಗಿ ಹುಟ್ಟಿದರೂ ನೀನು ವಿಷ್ಣುವಿಗೆ ಪಿ ಪ್ರೀತಿ ಪಾತ್ರಳಾಗಿರುವಂಥವಳು, ಹಾಗಾಗಿ ವಿಷ್ಣುವಿನ ನೈರ್ಮಲ್ಯವನ್ನು ಮಹಾಗಣಪತಿಗೆ ಅರ್ಚನೆ ಮಾಡ್ಬೋದು. ಅಂದರೆ ವಿಷ್ಣುವಿನಿಂದ ಪ್ರಣೀತವಾಗಿ ವಿಷ್ಣುವಿನ ಪ್ರಸಾದ ಆ ನೈರ್ಮಲ್ಯವನ್ನು ಮಹಾಗಣಪತಿಗೆ ಏರಿಸ್ಬೋದು ಅನ್ನುವಂಥದ್ದಿದೆ. ಆದರೆ ವಿಶೇಷವಾಗಿ ತುಳಸಿಯನ್ನು ಮಹಾಗಣಪತಿಗೆ ಅರ್ಪಿಸೋದಿಲ್ಲ. ಯಾಕೆ ಅಂತ ಕೇಳಿದರೆ ಬೇಡದ ತುಂಬ ಶಾಪಗ್ರಸ್ತಳಾಗಿರುವಂಥವಳು ಕಾರಣದಿಂದ ಈ ಕಾಲಘಟ್ಟದಲ್ಲಿ ಆ ಅನಾದಿ ಕಾಲದಿಂದನೂ ತುಳಸಿಯನ್ನು ಅರ್ಚನೆ ಮಾಡುವಂಥದ್ದನ್ನು ಹೆಚ್ಚು ಗಮ ಗಮ ಗಮನಿಸೋದು ಇಲ್ಲ, ಕೊ ಮಾಡುವುದೂ ಇಲ್ಲ. ಹಾಗಾಗಿ ತುಳಸಿಯನ್ನು ಮಹಾಗಣಪತಿಯ ಪೂಜೆಯಲ್ಲಿ ನಿಷೇಧ ಅಂತಲೇ ನಾವು ಚಿಂತನೆಯನ್ನು ಮಾಡ್ಬೋದು. ಹಾಗೆ ಇನ್ನು ವಿಶೇಷವಾಗಿರ್ತಕ್ಕಂಥದ್ದು ಅಂತ ಕೇಳಿದರೆ ಗರಿಕೆಯನ್ನು. ಗರಿಕೆ ಅನ್ನುವಂಥದ್ದು ನಾವು ಹಾಕಿದರೆ ಬರೋದಿಲ್ಲ. ಗರಿಕೆ ಎಲ್ಲೋ ಗರಿಕೆ ಗಿಡ ಸಿಗ್ತದ ನಮಗೆ? ಸಿಗುವುದಿಲ್ಲ. ಗರಿಕೆ ಬೀಜ ಸಿಗ್ತದ? ಸಿಗುವುದಿಲ್ಲ. ಅದಾಗೆ ಬೆಳೆಯುವಂಥದ್ದು. ಅದೇನು ಅಂದರೆ ಕವಲುಗಳು ಒಡೆದು ಮೂರು ಕವಲುಗಳನ್ನು ಒಡೆಯುವಂಥದ್ದು, ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪಿಯಾಗಿರುವಂಥದ್ದು. ಅದೇನಾಗ್ತದೆ, ಕವಲು ಹೊಡಿತಾ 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 ದೊಡ್ಡದಾಗುವಂಥದ್ದು, ಮತ್ತು ಅದನ್ನು ಕಿತ್ತರೂ ಸಮೇತ ಮತ್ತು ಅಲ್ಲಿ ಮತ್ತೆ ಬೆಳೀತದೆ. ಹಾಗಾಗಿ ಅದು ಮತ್ತೆ ಇನ್ಯಾವುದಕ್ಕೂ ಉಪಯೋಗ ಬರುವುದಿಲ್ಲ. ಮತ್ತು ಇನ್ನು ಆಯುರ್ವೇದ ರೀತಿಯಲ್ಲಿ ನೋಡುವಾಗ ಗರಿಕೆಗೆ ವಿಶೇಷವಾಗಿರ್ತಕ್ಕಂತಹ ಪ್ರಾಮುಖ್ಯತೆಯನ್ನು ಹೇಳಿದ್ದಾರೆ. ಬೆಳಗ್ಗೆ ಎದ್ದು ಗರಿಕೆ ರಸವನ್ನು ಕುಡಿಯೋದ್ರಿಂದ ಆರೋಗ್ಯದಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಅನುಕೂಲಗಳು, ಬಾಡಿ ವೆಯ್ಟ್ ಲಾಸ್ ಮಾಡಲಿಕ್ಕೆಲ್ಲ ಗ ಗರಿಕೆಗಳನ್ನು ಹೇಳಿದ್ದಾರೆ. ಹಾಗೆ ಇನ್ನು ಈ ಬ ಗರ್ಭಿಣಿಯರಿಗೆ ಸೀಮಂತೋಪಾನ ಈ ಕೆಲವೊಂದು ಷೋಡಶ ಕರ್ಮಗಳನ್ನು ಮಾಡುವಾಗ ಆ ಗರಿಕೆಯ ರಸವನ್ನು ಮೂಗಿಗೆ ಬಿಡುವಂತಹ ಒಂದು ಪದ್ಧತಿಯನ್ನು ಹೇಳಿದ್ದಾರೆ. ಯಾಕೆ ಅಂತ ಕೇಳಿದರೆ ಅವಳಿಗೆ ರೋಗನಿರೋಧಕವಾಗಿರ್ತಕ್ಕಂಥ ಶಕ್ತಿಗಳು ಬರಬೇಕು. ತದನಂತರದಲ್ಲಿ ಶಾಸ್ತ್ರದಲ್ಲಿ ಆ ಕೆಲವೊಂದು ಮಂತ್ರ ದೂರ್ವಾ ಮಂತ್ರಗಳಿಂದ ಮಾಡುವಂಥದ್ದನ್ನು ಹೇಳಿದ್ದಾರೆ. ಇನ್ನು ದೂರ್ವಾ ಶಾಂತಿ ಅಂತ ಹೇಳಿ ಕೆಲವೊಂದು ಆ ವಿಚಾರ ಕ್ರಿಯೆಗಳನ್ನು ನಿವೃತ್ತಿ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಆಗಿರಬಹುದು, ಅಥವಾ ಇನ್ನೊಂದು ಈ ಮದುವೆಗೆ ಸಂಬಂಧಿತವಾಗಿರ್ತಕ್ಕಂಥ ಪ್ರತಿಬಂಧಕ ದೋಷಗಳನ್ನು ನಿವೃತ್ತಿ ಮಾಡಿಕೊಳ್ಳೋದಕ್ಕೋಸ್ಕರವಾಗಿಯೂ ಸಮೇತ ಈ ದೂರ್ವಾ ಶಾಂತಿಯ ಶಾಂತಿಗಳನ್ನು ಮಾಡುವವರಿದ್ದಾರೆ. ಹಾಗಾಗಿ ಮಹಾಗಣಪತಿಗೆ ವಿಶೇಷವಾಗಿ ದೂರ್ವೆಗಳನ್ನು ಅರ್ಚನೆ ಮಾಡುವಂಥದ್ದು, ಮನೆಯಲ್ಲಿ ಮಣ್ಣಿನ ಗಣಪತಿಯನ್ನು ತಂದು ಆ ದೂರ್ವೆ ಇಪ್ಪತ್ತೊಂದು ದೂರ್ವೆಯನ್ನು ತಾವೇ ಕಿತ್ತು, ಯಾಕಂದರೆ ಇವತ್ತಿಂದ ಏನೊಂದು ಹೋದೆಯ ಮಾರ್ಕೆಟಿಗೆ ಕೊಟ್ಟಿಯ ಹಣವನ್ನು ಕೊಟ್ಟೆ ತಗೊಂಡು. ಶಾಸ್ತ್ರದಲ್ಲಿ ಏನು ಹೇಳ್ತದೆ ಕೇಳಿದರೆ, ಹೂವನ್ನು ಮಾರಾಟ ಮಾಡುವಂಥದ್ದೇ ದೊಡ್ಡ ಅಪರಾಧ ಅಂತ ಹೇಳಿದ್ದಾರೆ. ನಾವು ಹೂವನ್ನು ಹಣವನ್ನು ಕೊಟ್ಟು ನಾವು ಹೂವನ್ನು ತರಬಾರ್ದು, ಅದೇನಾಗ್ತದೆ ಅದು ಪಾಪ ಅಂತ ಹೇಳಿ ಹೂವನ್ನು ಮಾರಬಾರ್ದು, ಅನ್ನವನ್ನು ಮಾರಬಾರ್ದು. ಇನ್ನೊಂದಿಷ್ಟು ಬ್ಯಾರಿಗೇಟ್ಸ್ ಇದೆ ನಮ್ಮ ಹಿಂದೂ ಧರ್ಮದಲ್ಲಿ, ಕೆಲವೊಂದನ್ನೆಲ್ಲ ಮಾರಲಿಕ್ಕಿಲ್ಲ, ಕ್ರಯ ವಿಕ್ರಯಾದಿಗಳನ್ನು ಮಾಡಿ ತರಬಾರ್ದು ಅಂತೇಳಿ. ಹಾಗಾಗಿ ಮನೆಯಲ್ಲಿ ಬೆಳೆದಂಥ ಹೂಗಳನ್ನು ಅರ್ಪಣೆ ಮಾಡುವಂಥದ್ದನ್ನು ಮಾತ್ರ ಶಾಸ್ತ್ರದಲ್ಲಿ ಹೇಳಿರೋದು ಬಿಟ್ಟರೆ ಇವತ್ತಿನ ಕಾಲಘಟ್ಟದಲ್ಲಿ ಹೂವಿನ ರೇಟ್ ನೋಡಿದ್ರೇ ಯಾರು ಹೂವಿನ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಹಾಗಾಗಿ ಯಾಕೆ ಅಂತ ಕೇಳಿದರೆ ನೋಡಿ, ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಅದೇ, ನೀವು ಇದನ್ನು ಅನ್ನವನ್ನು ಮಾರಾಟ ಮಾಡಬಾರ್ದು, ಹಾಗೆ ನಂತರದಲ್ಲಿ ಹೂವನ್ನು ಮಾರಾಟ ಮಾಡಬಾರ್ದು, ಇನ್ನು ಹಲವಾರು ವಸ್ತುಗಳನ್ನು ಹೇಳಿದ್ದಾರೆ. ಅದನ್ನು ಮಾರಾಟ ಮಾಡಿದರೆ ಏನಾಗ್ತದೆ ಕೇಳಿದರೆ ಅದು ಪೂಜೆಗೆ ಯೋಗ್ಯವಲ್ಲ ಅಂತ ಹೇಳಿ. ಹೀಗೆ ಹೇಗೆ ಒಂದು ಕೊಳತ ಹೂವನ್ನು ನಾವು ದೇವರಿಗೆ ಅರ್ಪಣೆ ಮಾಡುವುದಿಲ್ಲ, ಯಾಕೆ ಅಂತ ಕೇಳಿದರೆ ಕೊಳತಂಥ ಹೂ ಭಗವಂತನಿಗೆ ಸಮರ್ಪಣೆ ಮಾಡುವುದಿಲ್ಲ ಅನ್ನುವಂಥದ್ದು.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಬಸಮ್ಮ ಅಂತ ಮಾತಾಡ್ಸೋಣ.
ಹಾಂ,
ನಮಸ್ತೆ ಅಮ್ಮ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಹೊನ್ನಾಳಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿಮ್ಮ.
ಸೆಪ್ಟೆಂಬರ್ ಆರನೇ ತಾರೀಕು, ಸೆಪ್ಟೆಂಬರ್ ತಿಂಗಳು ಆರನೇ ತಾರೀಕು ಬೆಳಗ್ಗೆ ಆರು ಹತ್ತಕ್ಕೆ ಜನನ.
ಓಕೆ, ಇಸ್ವಿ ಹೇಳಿ.
ಎರಡು ಸಾವಿರದ ಎರಡು ಸಾವಿರ ಎರಡು ಸಾವಿರದ ಎರಡು
ಎರಡು ಸಾವಿರದ ಏಳು ಬೆಳಿಗ್ಗೆ ಆರು ಹತ್ತು.
ಎರಡು ಸಾವಿರದ ಎರಡು
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮ್ಮ.
ನಮಸ್ತೆ.
ಎರಡು ಸಾವಿರನೇ ಇಸ್ವಿ ಮೇಡಮ್, ಎರಡು ಸಾವಿರನೇ ಇಸ್ವಿ.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ.
ಎರಡು ಸಾವಿರನಾ?
ಎರಡು ಸಾವಿರದ ಏಳು
ಹಾಂ, ಎರಡು ಸಾವಿರನೇ ಇಸ್ವಿ,
ಹಾಂ
ಎರಡು ಸಾವಿರ.
ಒಂಬತ್ತನೇ ತಿಂಗಳು ಆರನೇ ತಾರೀಕು ಬೆಳಗ್ಗೆ ಆರು ಹತ್ತಕ್ಕೆ ಜನನ.
ಹಾಂ
ರಾಶಿ ಜ್ಯೇಷ್ಠ ನಕ್ಷತ್ರ.
ಹಾಂ ಸರಿ. ಏನು ವಿಷಯವನ್ನು ಕೇಳಬೇಕಿತ್ತಮ್ಮ?
ಮದುವೆ ವಿಚಾರ ಸ್ವಾಮಿ.
ಹ್ಞೂ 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 ಮದುವೆ ಈಗ ಆಗಿದೆಯಾ?
ಆಗಿಲ್ಲ, ಇವಾಗ ಮಾಡಬೇಕು. ಅದಕ್ಕೆ
ಎಂತ ಈಗ?
ನೋಡ್ತಿದೀವಿ, ಎಲ್ಲ ಸೆಟ್ ಆಗ್ತಾ ಇಲ್ಲ.
ಆ
ಕೇಳ್ತಾ ಇದೀವಿ, ಎಲ್ಲ ಸೆಟ್ ಆಗ್ತಾ ಇಲ್ಲ. ನಾವು ಈ ವರ್ಷ ಮಾಡಬೇಕು ಅಂತಿದೀವಿ, ಹಂಗಾಗಿ.
ಇಲ್ಲಿ ನೋಡಿ, ಮದುವೆಯ ವಿಚಾರಗಳಲ್ಲಿ ಗುರು ಮತ್ತು ಶನಿಯ ಸಂಯೋಗ ಇರುವಂಥದ್ದು ಅಂತ ಕೇಳಿದರೆ ಮದುವೆಯ ವಿಚಾರಗಳಲ್ಲಿ ಈ ಒಂದು ವ್ಯಕ್ತಿಗೆ ಸ್ವಲ್ಪ ವೈರಾಗ್ಯ ಇರುವಂಥದ್ದು, ಮದುವೆ ಮದುವೆಯ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ಇಲ್ಲದಲೇ ಇರುವಂಥದ್ದು, ತದನಂತರದಲ್ಲಿ ಮದುವೆ ಆಗುವಂಥ ವಿಚಾರಗಳಿಗೆ ಹತ್ತಿರದ ತನಕ ಬಂದು ತದನಂತರದಲ್ಲಿ ಅದು ಕ್ಯಾನ್ಸಲ್ ಆಗುವಂಥದ್ದು ಅಥವಾ ಒಪ್ಪಿ ಹೋಗಿ ನಂತರದಲ್ಲಿ ನಮಗೆ ಬೇಡ ಅನ್ನುವಂಥದ್ದು, ಈ ರೀತಿಯಾಗಿರ್ತಕ್ಕಂಥದ್ದೆಲ್ಲ ಉಂಟಾಗ್ತಾ ಉಂಟು.
ಹ್ಞೂ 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 ಇನ್ನು ಅಂಥದ್ದೇನೂ ಆಗಿಲ್ಲ, ಕೇಳ್ತಿದೀವಿ, ಅದಕ್ಕೆ ಮಾಡಬೇಕು ಅಂತಿದ್ದೀವಿ ಸ್ವಾಮೀಜಿ. ಆಗ್ಲೇಬೇಕು, ಈ ವರ್ಷ ಮಾಡಲೇಬೇಕು ಅಂತಿದ್ದೀವಿ, ಹಂಗಾಗಿ.
ಈಗ ಮಾಡಲಿಕ್ಕೆ ಸಮಸ್ಯೆ ಇಲ್ಲ, ಆದರೆ ಈ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಅನ್ನುವಂಥದ್ದು ಬರ್ತದೆ. ಅವಳು ಇಷ್ಟಪಟ್ಟು ಮದುವೆ ಆಗುವಂಥ ಯೋಗಗಳು ಯಾವುದು ಇಲ್ಲಿ ಗೋಚರಕ್ಕೆ ಬರ್ತಾ ಇಲ್ಲ, ಅರ್ಥ ಆಯ್ತಾ?
ಅವನು ವಿನಯ್. ಹ್ಞೂ
ಹಾಗಾಗಿ ಮತ್ತೆ ಈ ಸ್ವಲ್ಪ ಚಂದ್ರನಿಗೆ ಅಂತ ಹೇಳಿದರೆ ದುರ್ಗಿಗೆ ಸಂಬಂಧಿತವಾಗಿರ್ತಕ್ಕಂಥ ಹೋಮ ಹವನಾದಗಳನ್ನು ಹೋಮ ಹವನಾದಿಗಳನ್ನು ಹಾಗೆ ಪಾರ್ವತಿಯನ್ನು ಸ್ವಲ್ಪ ಆರಾಧನೆ ಮಾಡೋದ್ರಿಂದ ಶೀಘ್ರಾತಿ ಶೀಘ್ರವಾಗಿ ಮಗ ಮದುವೆ ಆಗುವಂಥ ಯೋಗಗಳು ಇವಳಲ್ಲುಂಟು.
ಹ್ಞೂ ಹ್ಞೂ
ಯಾಕೆಂದರೆ ಇನ್ನೊಂದು ಗುರುಪೀಠ ಅನ್ನುವಂಥದ್ದು ಬೇಕಾಗ್ತದೆ, ಯಾಕಂದರೆ ಚಂದ ಗುರು ಗುರುವಿನ ಸಮಸ್ಯೆ ಅನ್ನುವಂಥದ್ದು ಇರುವಂಥ ಕಾರಣದಿಂದ ಇವಳಿಗೆ ಸ್ವಲ್ಪ ಪೂರ್ವಜನ್ಮವಾಗ ಪೂರ್ವ ಪುಣ್ಯಕೃತ ಅಂದರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಇರುವಂಥದ್ದು, ಪೂರ್ವಜನ್ಮ ಕೃತಂ ಪಾಪಂ ಅಂದರೆ ಪೂರ್ವಜನ್ಮದ ಕೆಲವೊಂದು ತೊಂದರೆಗಳು ಅನ್ನುವಂಥದ್ದು ಇವಳಲ್ಲಿ ಬರ್ತಾ ಇದೆ.
ಅವನು
ಹಾಗಾಗಿ
ಹೆಣ್ಮಗು ಅಲ್ಲ ಸ್ವಾಮಿ, ಗಂಡು ಮಗು.
ಅದೇ ಈಗ ನೋಡಿ, ನೀವು ಯಾರ್ದು ಡೇಟ್ ಆಫ್ ಬರ್ತ್ ಹೇಳಿದಿರಿ ಅವ್ರ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೇನೆ, ಗಂಡು ಅಥವಾ ಹೆಣ್ಣು, ಆಯಿತಾ? ಡೇಟ್ ಆಫ್ ಬರ್ತ್ ಯಾರ್ದು ಕೊಟ್ಟಿದ್ದೀರಿ? ಗಂಡು ಮಗುದಲ್ವಾ?
ಹಾಂ, ಮಗಂದು, ಗಂಡು ಮಗಂದು.
ಅವ್ರ ಅವ್ರ ಬಗ್ಗೆನೇ ನಾನು ಮಾತಾಡ್ತಾ ಇರುವಂಥದ್ದು, ಆಯಿತಾ?
ಅವನದೇ
ನಮಗಿಲ್ಲಿ ಹೆಸರನ್ನು ಕೇಳಿ ಅದರ ಮೇಲೆ ಜ್ಯೋತಿಷ್ಯ ಹೇಳಲಿಕ್ಕೆ ಬರುವುದಿಲ್ಲ.
ಹಾಂ ಹಾಂ ಹಾಂ.
ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಕೊಟ್ಟಂಥ ವಿಚಾರಗಳು ಯಾರ್ದು ಕೊಟ್ಟಿದ್ದೀರಿ ಅವ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಹಾಗಾಗಿ ಸ್ವಲ್ಪ ದುರ್ಗಿಗೆ ಸಂಬಂಧಿತವಾಗಿರುವಂಥದ್ದು, ಪಾರ್ವತಿಗೆ ಸಂಬಂಧಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ.
ಹಾಂ.
ಮತ್ತು ಇನ್ನೊಂದು ಗುರುವಿನ ಸಮಸ್ಯೆ ಅಂತ ಹೇಳಿದರೆ ನಿಮ್ಮ ಕುಟುಂಬದ ಗುರುಪೀಠವನ್ನು ಒಮ್ಮೆ ಸಂದರ್ಶನ ಮಾಡಿ, ಅಲ್ಲಿ ಅವರಿಗೆ ಪ ಫಲತಾಂಬೂಲಾದಿಗಳನ್ನು ಕೊಟ್ಟು ಗುರುಪಾದುಕಾ ಪೂಜೆ ಇತ್ಯಾದಿಗಳನ್ನು ಮಾಡಿ ಮುಂದುವರಿಯುವಂಥದ್ದು ಉತ್ತಮ, ಆಯಿತಾ?
ಓಕೆ, ಧನ್ಯವಾದ ಬಸಮ್ಮ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ಇನ್ನು ಗಣಪತಿಯ ಜನ್ಮ ಹೇಗಾಯಿತು ಅಂತ.
ಗಣಪತಿಯ ಜನ್ಮ ಅನ್ನುವಂಥದ್ದು ಈಶ್ವರ ಪಾರ್ವತಿ. ಯಾಕಂದರೆ ಋಷಿ ಗಣಪತಿ ಈ ರೀತಿ ಚಿಂತನೆಗಳನ್ನು ನಾವು ಮಾಡಲಿಕ್ಕೆ ಬರುವುದಿಲ್ಲ. ಆದರೂ ಪಾರ್ವತಿಗೆ ಹುಟ್ಟಿದಂಥ ಒಂದು ಕಾಲಘಟ್ಟ. ಈ ಕಾಲಘಟ್ಟದಲ್ಲಿ ಮಹಾಗಣಪತಿಗೆ ಸ್ವಯಂವರ ಪಾರ್ವತಿ ಅನ್ನುವಂಥದ್ದು, ಯಾಕೆಂದರೆ ಶಿವನನ್ನೇ ಪತಿಯನ್ನಾಗಿ ಪಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಗಣ ಗಣಪತಿ ಅನ್ನುವಂಥ ಗಣಪತಿಯನ್ನೇ ತಾಯಿ ಆರಾಧನೆ ಮಾಡಿದ್ಲು. ಯಾಕೆಂದರೆ ಶಿವನೇ ನನಗೆ ಪತಿ ಆಗಬೇಕು, ಯಾಕೆಂದರೆ ಅವಳ ಹುಟ್ಟಿದ್ದೇ ಶಿವನನ್ನೇ ಪತಿಯಾಗುವುದು, ಪ ಪತಿಯಾಗಿ ಹುಟ್ಟಬೇಕು ಅನ್ನುವಂಥ ಕಾರಣದಿಂದನೇ ಅವಳ ಜನ್ಮ ಅನ್ನುವಂಥದ್ದು ಉಂಟಾದಂಥದ್ದು. ಆದರೆ ಅವಳು ಆ ಶಿವ ಹಂಡ್ರೆಡ್ ಪರ್ಸೆಂಟ್ ಅವಳು ಮದುವೆ ಆಗೋದು ಶಿ ಅದಕ್ಕೋಸ್ಕರವೇ ಜನ್ಮವನ್ನು ಜನ್ಮ ಎತ್ತಿದವಳು. ಆದರೆ ಅವಳನ್ನು ಗಣಪತಿ ಶಿವನನ್ನು ಪತಿಯನ್ನಾಗಿಯೇ ಪಡಿಬೇಕು ಅಂತ ಹೇಳಿ ಗಣಪತಿಯ ಗಣಪತಿಯನ್ನು ಆರಾಧನೆ ಮಾಡಿದಂಥದ್ದು. ಅವಳು ಸ್ನಾನ ಮಾಡುವಂಥ ಸಂದರ್ಭಗಳಲ್ಲಿ ಅವಳಿಂದ ಬಂದಂಥ ಈ ಶೇಷವಸ್ತು ಅನ್ನುವಂಥದ್ರಿಂದ ಒಂದು ಮೂರ್ತಿಯನ್ನು ಮಾಡಿ ಅದಕ್ಕೆ ಜೀವವನ್ನು ತುಂಬಿದಂತಹ ಕಾಲ. ಆ ಕಾಲಘಟ್ಟದಿಂದನೂ ಗಣಪತಿಗೆ ಪ್ರಾಣ ಪ್ರತಿಷ್ಠಾಪನಾದಿಗಳನ್ನು ಮಾಡಿ ಅದಕ್ಕೆ ಷೋಡಶೋಪಚಾರಗಳನ್ನು ಮಾಡಿದಂಥ ವೃತ್ತಾಂತ ಅನ್ನುವಂಥದ್ದು ನಮಗೆಲ್ಲ ತಿಳಿದಿರುವಂಥ ವಿಷಯ. ಆ ಕಾಲಘಟ್ಟದಿಂದಲೂ ಆಗ ಸೃಷ್ಟಿಸಿದಂತಹ ಆ ಒಂದು ಕಾರ್ಯ, ಆ ಗಣಪತಿಯ ಸೃಷ್ಟಿ ಅನ್ನುವಂಥದ್ದು ಆ ರೀತಿ ಆಯಿತು. ಆ ಹುಟ್ಟಿನ ಕಾರಣಗಳು ಈ ರೀತಿಯಾಗಿ ನಾವು ಚಿಂತನೆ ಮಾಡ್ತಾ ಹೋಗ್ಬೋದು.
ಖಂಡಿತ ಗುರುಜಿ. ಇನ್ನು ಗಣಪತಿಗೆ ಮೋದಕ ಅಂದರೆ ಯಾಕೆ ಪ್ರಿಯ ಅಂತ?
ಗಣಪತಿಗಳಿಗೆ ಮೋದಕ ಅನ್ನುವಂಥದ್ದು ಈ ಗಣಪತಿ ಅನ್ನುವಂಥದ್ದು ಒಳಗಿರುವಂಥ ಅಮೃತಮಯವಾಗಿರ್ತಕ್ಕಂಥ ವಸ್ತು. ಮೋದಕದ ಒಳಗಡೆ ಮಧುರವಾಗಿರ್ತಕ್ಕಂಥ ವಸ್ತುಗಳಿರ್ತದೆ. ಅದನ್ನು ಇನ್ನೊಂದು ಹಿಟ್ಟಿನಿಂದ ಅದನ್ನು ಪೂರ್ಣ ಮಾಡಿ ಒಂದು ಆಕಾರದಲ್ಲಿ ಮಾಡಿರ್ತಾರೆ, ಗೋಲಾಕಾರದಲ್ಲಿ ಮಾಡಿರುವಂಥದ್ದು. ಇದರ ವಿಷಯ ಏನು ಅಂತ ಕೇಳಿದರೆ, ನಮಗೆ ಯಾವುದೇ ಶಕ್ತಿ ಅನ್ನುವಂಥದ್ದು ಒಳಗಿನ ಅಂದರೆ ದೇಹದ ಒಳಗೆ ಆತ್ಮ, ಆತ್ಮಾವೈ ದೇವಾಹ, ದೇವ ಮನಸ್ಸು, ಮನುಷ್ಯನಿಗೆ ಯಾವುದು ಅತಿ ಪ್ರಾಮುಖ್ಯತೆ ಅಂತ ಕೇಳಿದರೆ ಮನಸ್ಸು ಶುದ್ಧ ಇರಬೇಕು. ಯಾಕೆ ಅಂತ ಕೇಳಿದರೆ ನಮಗೆ ಮುಖ ಅನ್ನುವಂಥದ್ದು ಯಾವುದೇ ಪ್ರಾಮುಖ್ಯತೆ ಅಲ್ಲ. ನಮ್ಮ ಮನಸ್ಸು ಎಷ್ಟು ಶುದ್ಧವಾಗಿರ್ತದೆ ನಮ್ಮ ಮುಖದ ತೇಜಸ್ಸು ಅಷ್ಟು ಹೊರಹೊಮ್ಮತದೆ ಅನ್ನುವಂಥದ್ದು. ಮುಖದ ತೇಜಸ್ಸನ್ನು ನಾವು ಮುಖವನ್ನು ನೋಡಿಕೊಂಡು ಯಾವುದನ್ನು ಅಳಿಲಿಕ್ಕೆ ಸಾಧ್ಯತೆ ಇಲ್ಲ. ಈ ಎಲ್ಲ ಚಿಂತನೆಗಳು ಅನ್ನುವಂಥದ್ದು ಮಹಾಗಣಪತಿಯಲ್ಲಿ ಮಾಡ್ತಾ ಹೋಗುವಂಥದ್ದು. ಹಾಗಾಗಿ ಅದರಲ್ಲಿ ಏನು ಅಂತ ಕೇಳಿದರೆ ಇದು ನಾವು ಮಾಡುವಂಥದ್ದು, ಕ್ರಿಯೆ ಮಾಡುವಂಥದ್ದು. ಹಾಗಾಗಿ ಆ ಒಳಗಡೆ ಇರುವಂಥ ಮಧುರ ವಸ್ತು ಅನ್ನುವಂಥದ್ದು, ಹೊರಗಿರುವಂಥ ಹೊರಗಡೆ ಇರುವಂಥ ವಸ್ತು ಸಿಹಿ ಇರುವುದಿಲ್ಲ, ಒಳಗಡೆ ಇರುವಂಥ ವಸ್ತು ಮಾತ್ರ ಸಿಹಿ ಇರ್ತದೆ. ಹಾಗಾಗಿ ಗಣಪತಿಗೆ ಏನು ಅಂತ ಕೇಳಿದರೆ ಮೋದಕ ಒಂದೇ ಅಲ್ಲ, ನಮಗೆ ಎಲ್ಲ ಈ ಕ ಕಡುಬಾಗಿರ್ಬೋದು, ಅವೆಲ್ಲ ಕರೆದಂಥ ಪದಾರ್ಥಗಳು ಅನ್ನುವಂಥದ್ದು. ಈ ತುಪ್ಪದಲ್ಲೇ ಕರಿಬೇಕು ಅಂತಿದೆ, ಅಪೂಪ ಅನ್ನುವಂಥದ್ದು ಬರ್ತದೆ, ಅಪ್ಪ ಅನ್ನುವಂಥದ್ದು ಬರ್ತದೆ. ಇವೆಲ್ಲವೂ ಸಮೇತ ಕರಿದಂಥ ಪದ ಪದಾರ್ಥಗಳು. ಇವೆಲ್ಲವೂ ಸಮೇತ ಗಣಪತಿ ಕುರುಕ್ಲು ತಿನ್ನುವಂಥದ್ದು. ಈಗ ನಮಗೆ ಸಂಜೆ ಆಗ್ತಿದ್ದಂಗೆ ಕುರುಕ್ಲು ತಿನ್ನೋದು ಹೇಗೆ ನಮಗೆ ಹೆಚ್ಚು ಈ ವಯಸ್ಕರರಿಗೆ ಅಂದರೆ ಯೌವನದಲ್ಲಿರುವಂಥ ವ್ಯಕ್ತಿಗಳಿಗೆ ಕುರುಕುಲು ತಿನ್ ಕರಿದಂಥ ವಸ್ತುಗಳು ಹೇಗೆ ಇಷ್ಟ ಆಗ್ತದೆಯೋ ಹಾಗೆ ಗಣಪತಿಗೆ ಕರಿದಂಥ ಎಲ್ಲ ಸಿಹಿ ತಿಂಡಿಗಳನ್ನು ನೈವೇದ್ಯಾದಿಗಳನ್ನು ಮಾಡ್ಬೋದು. ಎಲ್ಲೂ ಗಣಪತಿಗೆ ಜಾಸ್ತಿ ಚಿತ್ರಾನ್ನವನ್ನು ಅಥವಾ ಅನ್ನ ನೈವೇದ್ಯವನ್ನು ಎಲ್ಲೂ ಮಾಡಲಿಲ್ಲ, ಜಾಸ್ತಿ ಮಾಡುವಂಥದ್ದು ಕರಿದಂಥ ಪದಾರ್ಥಗಳು. ಯಾಕೆ ಅಂತ ಕೇಳಿದರೆ ನಮ್ಮ ಗಣಪತಿಯ ಎಲ್ಲ ಕಥೆಗಳು ನಮಗೆ ಉಲ್ಲೇಖ ಇರುವಂಥದ್ದು ಗಣಪತಿಯ ಯೌವನಾವಸ್ಥೆಯಲ್ಲಿ. ಆ ಕಾಲದಲ್ಲಿ ಆ ಮಹಾಗಣಪತಿಗೆ ಇರುವಂತಹ ಏನು ನಾವು ಆ ಕಥೆಯಲ್ಲಿ ನೋಡುವಾಗ ಆ ಯೌವನಾವಸ್ಥೆಯಲ್ಲಿರುವಂಥ ಸಂದರ್ಭದಲ್ಲಿ ಅವನಿಗೆ ಬೇಕಾಗಿರ್ತಕ್ಕಂಥ ಯಾವುದ್ಯಾವುದು ಇಷ್ಟ ತಿಂಡಿಗಳು ಮಾಮೂಲಿ ಮನುಷ್ಯರಿಗೆ ಇಷ್ಟವಾಗ್ತದೆ, ಅದೇ ರೀತಿಯಾಗಿ ಚಿಂತನೆಗಳು ಬರ್ತಾ ಹೋಗ್ತದೆ. ಆದ್ದರಿಂದ ವಿಶೇಷವಾಗಿ ಕರಿದಂಥ ಪದಾರ್ಥಗಳು, ತುಪ್ಪದಲ್ಲಿ ಸಿಹಿ ವಸ್ತುಗಳನ್ನು ಕರಿದಂಥ ಪದಾರ್ಥಗಳು ಮಹಾಗಣಪತಿಗೆ ತುಂಬ ಪ್ರಿಯವಾದದ್ದು. ಆದ್ದರಿಂದ ಮಹಾಗಣಪತಿಗೆ ಮೋದಕಾದಿಗಳು ಒಂದೇ ಅಲ್ಲ, ಕಡುಬು ಕರಿಗಡುಬು ಅಂತ ಹೇಳಿ ಹೇಳ್ತಾರೆ. ಇವೆಲ್ಲವೂ ಸಮೇತ ಏನು ನಾವು ಮಾಡಿದಂಥದ್ದು ಅಂತ ಹೇಳಿದರೆ ಮಾಡಿದಂಥ ವಸ್ತುಗಳೇ ಅವನಿಗೆ ಪ್ರೀತಿ ಅಂತ ಹೇಳಿ ಆ ಇನ್ಯಾವುದೋ ಪೂರ್ಣ ಫಲವನ್ನು ಅರ್ಪಿಸ್ತೇವೆ, ಇದ್ಯಾವುದು ಕೇಳುವಂಥದ್ದಲ್ಲ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಶಾರದಮ್ಮ ಅಂತ, ಮಾತಾಡ್ಸೋಣ. ನಮಸ್ತೆ ಮಾ,
ಹಾಂ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಹೊನ್ನಾಳಿ ತಾಲೂಕು ಬಿದಿರಳ್ಳಿಯಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿಮ್ಮ.
ಅವ್ನ ಡೇಟ್ ಆಫ್ ಬರ್ತ್ ಎರಡು ಸಾವಿರನೇ ಇಸ್ವಿ, ಮೂರನೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು, ಶುಕ್ರವಾರ ಮಧ್ಯಾಹ್ನ ಮೂರು ಮೂವತ್ತು.
ಹಾಂ,
ಈ ತಿಂಗಳ ಸಾರಿ
ಇಪ್ಪತ್ನಾಲ್ಕು ಮೂರು ಎರಡು ಸಾವಿರ. ಟೈಮಿಂಗ್ಸ್ ಹೇಳಿ.
ಮೂರು ಮೂವತ್ತು ಶುಕ್ರವಾರ ಮಧ್ಯಾಹ್ನ.
ಮಧ್ಯಾಹ್ನ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ,
ನಮಸ್ಕಾರ ಗುರುಜಿ. ನಮಸ್ತೆ ಗುರುಜಿ.
ಹೇಳಿ.
ಮಗನ ಮದುವೆ ಬಗ್ಗೆ ಕೇಳಬೇಕಾಗಿತ್ತು.
ಮದುವೆಯ ವಿಚಾರಗಳ
ಹೌದು ಗುರುಜಿ. ಹೌದು ಗುರುಜಿ.
ಇಲ್ಲಿ ನೋಡಿ, ಅವರು ಈಗ ಏನು ಮಾಡ್ತಾ ಇದ್ದಾರೆ?
ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಪರ್ಫೆಕ್ಟಿಗೆ.
ಹಾಂ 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 ಮದುವೆಯ ವಿಚಾರಗಳಲ್ಲಿ ಅವರು ತೀರ ತಲೆ ಕೆಡಿಸ್ಕೊಳ್ಬೇಕನ್ನುವಂಥ ಯಾವುದೇ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದರೆ, ಸ್ವಲ್ಪ ಈ ಗಾಂಧರ್ವ ಅಂತ ಹೇಳಿದರೆ ಒಬ್ಬರನ್ನ ಇಷ್ಟಪಟ್ಟು ಮದುವೆ ಆಗುವಂಥ ಯೋಗಗಳು ತುಂಬ ಹೆಚ್ಚಿದೆ.
ಹ್ಞೂ
ಆ ಯೋಗದಿಂದನೇ ಮದುವೆಗಳಾಗುವಂಥ ಯೋಗಗಳು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ ಆರು ಇಪ್ಪತ್ತೇಳರ ಒಳಭಾಗದಲ್ಲಿ ಮದುವೆ ಆಗುವಂಥ ಯೋಗಗಳು ತುಂಬ ಇದೆ. ಆದರೆ ಕೆಲವೊಂದು ದೋಷಗಳು ಅನ್ನುವಂಥದ್ದಿದೆ. ಈಗ ಇಷ್ಟಪಟ್ಟು ಮದುವೆ ಆದರೂ ಸಮೇತ ಜಾತಕಾದಿಗಳು ಸರಿಯಾದ ರೀತಿಯಲ್ಲಿ ಬರುವಂಥ ಜಾತಕಾದಿಗಳನ್ನು ನೋಡಿ ಮದುವೆ ಆಗುವಂಥದ್ದು ಉತ್ತಮ. ಆದರೆ ಇನ್ನು ದೋಷಪೂರಿತ ಅನ್ನುವಂಥದ್ದು ನೋಡಿದಾಗ ಈ ಕುಂಭ ವಿವಾಹ, ಕದಳಿ ವಿವಾಹಾದಿಗಳನ್ನು ಹೇಳಿದ್ದಾರೆ. ಕದಳಿ ವಿವಾಹಾದಿಗಳನ್ನು ಮಾಡಿ ನಂತರದಲ್ಲಿ ಮದುವೆ ಮಾಡುವಂಥದ್ದು ಉತ್ತಮ. ಆದರೆ ಇಷ್ಟಪಟ್ಟಾಗುವಂಥದ್ದು ಅಥವಾ ಈಗ ಯಾರನ್ನಾದರೂ ಇಷ್ಟಪಡ್ತಿರುವಂಥದ್ದು ಏನಾದರೂ ಒಂದು ಇದ್ದಿರಬಹುದು. ಆ ಯೋಗಗಳು ತುಂಬ ಬಲವಾಗಿ ಕಾ ಕಾಣೋದ್ರಿಂದ ಆ ಥರದ್ದೇನಾದರೂ ಇತ್ತು ಅಂತಾದರೆ ಮನಸ್ಸಿನಲ್ಲಿ ಕೇಳಿ ಮುಂದುವರಿಯುವಂಥದ್ದು ಉತ್ತಮ. ಇಲ್ಲ ಅಂತಾದರೆ ಒಂದು ಕದಳಿ ವಿವಾಹಾದಿಗಳನ್ನು ಮಾಡಿ ಮದುವೆಗೆ ಪ್ರಯತ್ನ ಮಾಡಿದರೆ ಶಿರಿ ಶೀಘ್ರಾತಿ ಶೀಘ್ರವಾಗಿ ಮದುವೆ ಆಗ್ತದೆ ಅನ್ನುವಂಥದ್ದು ಇಲ್ಲಿ ನೋಡಬೇಕು. ಹಾಗಾಗಿ ಮೊದಲು ಕದಳಿ ವಿವಾಹಾದಿಗಳನ್ನು ಮಾಡಿ ನವಗ್ರಹ ಪುರಸ್ಸರವಾಗಿರ್ತಕ್ಕಂತಹ ಕೇತು ಶಾಂತಿಯನ್ನು, ಮತ್ತು ಈ ಗಣಪತಿಗೆ ಸಂಬಂಧಿತವಾಗಿ ಕೇತುವಿನಿಂದ ನಾವು ಚಿಂತನೆ ಮಾಡುವಂಥದ್ದು ಈ ಗಣಪತಿಯನ್ನು ಗಣಪತಿಯನ್ನು ಆರಾಧನೆ ಮಾಡುವಂಥದ್ದು, ಪ ಸೂರ್ಯೋದಯಕ್ಕೆ ಮುಂಚಿತವಾಗಿ ಬಾಲಗಣಪತಿಯನ್ನು, ಹರಿದ್ರಾ ಗಣಪತಿ ಹೋಮಾದಿಗಳನ್ನು ಮಾಡಿ ನಂತರದಲ್ಲಿ ಕದಳಿ ವಿವಾಹಾದಿಗಳನ್ನು ಮಾಡಿ ನಂತರದಲ್ಲಿ ಶಾಶ್ವತವಾಗಿರುವಂಥ ಮದುವೆ ಆಗಲಿಕ್ಕೆ ಯೋಗ ಉಂಟು. ಇನ್ನು ಎರಡು ಮದುವೆ ಆಗುವಂಥ ಯೋಗಗಳೆಲ್ಲ ಇವರ ಜಾತಕದಲ್ಲಿ ಕಂಡು ಬರ್ತಾ ಉಂಟು. ಹಾಗಾಗಿ ಕದಳಿ ವಿವಾಹಾದಿಗಳನ್ನು ಮಾಡಿ. ಇಲ್ಲ ಸ್ವಾಮಿ, ನಾವು ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಕೇಳಿದರೆ ವಿವಾಹಪ್ರದ ಯಂತ್ರಗಳು ಅಂತ ಹೇಳಿ ಸಿಗ್ತದೆ. ನಾ ಆ ಯಂತ್ರಗಳನ್ನು ಪ್ರತಿನಿತ್ಯ ಇಟ್ಟು ಪೂಜೆ ಮಾಡುವಂಥದ್ದು ಅಥವಾ ಅದಕ್ಕೆ ಪ್ರತಿನಿತ್ಯ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಮಾಡಿ ಆದಷ್ಟು ಬೇಗ ಮದುವೆ ಆಗುವಂಥ ಯೋಗಗಳಿದೆ.
ಓಕೆ, ಧನ್ಯವಾದ ಮಾ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಮಾತಾಡ್ಸೋಣ. ನಮಸ್ತೆ ಮಾ. ನಮಸ್ತೆ ಮಾ, ಟಿ ವಿ ನೋಡ್ಕೊಂಡು ಮಾತಾಡಬೇಡಿ.
ನಮಸ್ತೆ. ಹಾಂ, ಆಯ್ತು ಆಯ್ತು.
ನಮಸ್ತೆ, ನಿಮ್ಮ ಹೆಸರು?
ಸಾವಿತ್ರಮ್ಮ ಅಂತ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾಗೋಲಿ ಅಂತ.
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿಮ್ಮ.
ಡೇಟ್ ಆಫ್ ಬರ್ತ್ ನಂಗೆ ಸರಿಯಾಗಿ ಗೊತ್ತಿಲ್ಲ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮ್ಮ.
ನಮಸ್ತೆ,
ಹಲೋ, ನಮಸ್ತೆ ಗುರೂಜಿ.
ಹೇಳಿ, ಏನು ವಿಷಯ ಕೇಳಬೇಕಿತ್ತಮ್ಮ?
ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹಾಂ, ಏನು ವಿಷಯ ಕೇಳಬೇಕಿತ್ತು?
ಮಗ ಸರಿಯಾಗಿ ಮನೇಲಿಲ್ಲ,
ಹಾಂ
ಮನೆಯಲ್ಲೇ ಇರಲ್ಲ ಅವನು.
ಹಾಂ ಹಾಂ ಏನು ಕೆಲಸ ಮಾಡ್ತಾರೆ?
ನಾನು ಕೆಲಸ ಒಂದು ಫ್ಯಾಕ್ಟ್ರಿಗೆ ಹೋಗ್ತಿದ್ದ,
ಹ್ಞೂ
ಫ್ಯಾಕ್ಟ್ರಿಯಿಂದ ಹಂಗೆ ಬಿಟ್ಟು ಹೋದನು, ಬಂದೇ ಇಲ್ಲ.
ಎಷ್ಟು ದಿನ ಆಯಿತು ಹೋಗಿ?
ನಾಳೆ ಒಂದು ವರ್ಷ ಆಯಿತು.
ಎಲ್ಲಿದ್ದಾನೆ ಗೊತ್ತಿಲ್ಲ ಈಗ.
ಗೊತ್ತು ಗೊತ್ತು ಬೆಂಗಳೂರಾಗಿದ್ದಾನೆ ಅಂತ ಒಬ್ಬರು ಪ್ರವಾಸ ಮಾಡ್ಕೊಂಡು.
ಒಟ್ಟು ನಿಮ್ಮ ಕಡೆ ಬರೋದಿಲ್ಲ.
ಅವ್ರಿಗೆ ಅವ್ರ ಹೆಂಗಸು ಸೊಸೆ ಅವಳೆ, ಅವಳನ್ನೂ ಅಷ್ಟು ಇಂಟ್ರೆಸ್ಟಾಗಿ ನೋಡಲ್ಲ.
ಹ್ಞೂ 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 ಮದುವೆ ಆಗಿದೆ ಹಾಗಾರೆ?
ಹಾಂ, ಮದುವೆ ಆಗೈತೆ, ಮಕ್ಕಳಿಲ್ಲ.
ಹೆಸರೆಂತ ಅಮ್ಮ?
ಭರ್ತೇಶ್ ಅಂತ.
ಬಚ್ಚೇಶ್ ಅಂತ. ನಿಮ್ಮ ಮನೆ ದೇವರು ಯಾವುದು?
ವೆಂಕಟರಮಣ ಸ್ವಾಮಿ, ರಂಗನಾಥ ಸ್ವಾಮಿ.
ಹ್ಞೂ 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 ಇಲ್ಲಿ ನೋಡಿ, ಒಂದು ನೀವು ಫೋನ್ ಮಾಡುವಂಥ ಸಮಯಕ್ಕೆ ನಾವು ನೋಡುವಾಗ ಇಲ್ಲಿ ಪ್ರಶ್ನಾ ಚಿಂತನೆ, ನೀವು ಫೋನ್ ಮಾಡಿದಂಥ ಸಮಯಕ್ಕೆ ಇರುವಂಥ ಲಗ್ನಗಳ ಆ ಗ್ರಹಗಳ ಸ್ಥಿತಿಯನ್ನು ನೋಡುವಾಗ ಇಲ್ಲಿ ತನ್ನ ತಾಯಿ ತಂದೆ ತಾಯಿಯಿಂದ ಸ್ವಲ್ಪ ದೂರ ಉಳಿದಂಥ ಲಕ್ಷಣಗಳನ್ನು ನೀವೇ ಹೇಳ್ತಾ ಇದ್ದೀರಿ.
ವೆಂಕಟರಮಣ ಸ್ವಾಮಿ.
ಆ ಯೋಗಗಳು ಇವನಲ್ಲಿ ಉಂಟು, ಆಯಿತಾ?
ಹಾಂ ಹಾಂ
ಆದರೆ ಇಲ್ಲಿ ಏನಾಗ್ತಾ ಉಂಟು ಅಂತ ಕೇಳಿದರೆ, ಅವನಿಗೆ ತಂದೆ ತಾಯಿ ಮೇಲಿರುವಂಥ ವೈಮನಸ್ಯ ಅನ್ನುವಂಥದ್ದು, ನಿಮ್ಮ ಮೇಲೆ ಇರುವಂಥ ನನಗೇನು ಮಾಡಲಿಲ್ಲ. ಮತ್ತು ಎಷ್ಟು ಜನ ಮಕ್ಕಳು ನಿಮಗೆ?
ಒಂದು ಹೆಣ್ಣು ಒಂದು ಗಂಡು.
ಅದೇ ಸ್ವಲ್ಪ ಈ ಕುಜನ ವಿಷಯ ಅಂತ ಹೇಳಿದರೆ ಭೂಮಿ ಸಂಬಂಧಿತವಾಗಿರುವಂಥದ್ದು ಅಥವಾ ಅವನಿಗೆ ಬೇಕಾಗಿರುವಂಥ ವಿಚಾರಗಳಲ್ಲಿ ನೀವು ಆಸಕ್ತಿ ತೋರಿಸ್ದಲೇ ಇರುವಂಥದ್ದು ಅವನಿಗೆ ಮನಸ್ತಾಪಕ್ಕೆ ಕಾರಣ ಆಗಿರುವಂಥ ಲಕ್ಷಣಗಳು. ಈಗ ಹೋಗಿ ಒಂದು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಇದು ನೋಡಿ, ಗುರು ಬದಲಾವಣೆ ಆಗುವಂಥ ಕಾಲ ಯಾವಾಗ? ಮಾರ್ಚ್ ಹನ್ನೆರಡು ಹದಿಮೂರರ ನಂತರ ಇವನಿಗೆ ಮನಃಪರಿವರ್ತನೆ ಅನ್ನುವಂಥದ್ದಾಗ್ತದೆ. ಮತ್ತೆ ಯಾರನ್ನ ನಂಬಿ ಅವನು ತಂದೆ ತಾಯಿಯನ್ನು ತ್ಯಜಿಸಿದ್ದಾನೋ ಅವರಿಂದನೇ ಮೋಸಾದಿಗಳೆಲ್ಲ ಆಗಿ ನಂತರದಲ್ಲಿ ವಾಪಸ್ ಬರುವಂಥ ಯೋಗಗಳು ಇದರಲ್ಲಿ ಕಾಣಿಸ್ತಾ ಉಂಟು ನೀವು ಫೋನ್ ಮಾಡಿದಂಥ ಸಮಯಕ್ಕೆ. ಇನ್ನು ಇಲ್ಲ, ನಮಗೆ ಅಷ್ಟರೊಳಗೆ ಬರಬೇಕು, ಮನೆಯೊಳಗಡೆ ಅವನು ನಮ್ಮ ಜೊತೆ ಎಲ್ಲ ಚಂದ ರೀತಿಯಲ್ಲಿ ಇರಬೇಕನ್ನುವಂಥ ಮನಸ್ಥಿತಿ ಇತ್ತು ಅಂತ ಆದರೆ ನೇರವಾಗಿ ಬಂದು ಭೇಟಿ ಮಾಡಿ ಅದಕ್ಕೆ ಏನನ್ನ ಮಾಡಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತೇನೆ, ಆಯಿತಾ?
ಓಕೆ,
ಹಾಂ ಆಯ್ತು.
ಒಳ್ಳೆಯದಾಗಲಿ.
ಧನ್ಯವಾದ ಅಮ್ಮ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ಇನ್ನು ಗಣಪತಿಗೆ ಎಷ್ಟು ಗರಿಕೆಗಳನ್ನು ಅರ್ಪಿಸಬೇಕು ಅಂತ?
ಮಹಾಗಣಪತಿಗೆ ವಿಶೇಷವಾಗಿ ನಾವು ಯಾವುದೇ ಸಂಖ್ಯೆಗಳನ್ನು ಅನ್ನುವಂಥದ್ದು ಪ್ರಾಮುಖ್ಯತೆಗಿಂತ ಹೆಚ್ಚಿದಾಗಿ ಈ ನೈವೇದ್ಯಾದಿಗಳನ್ನು ಮಾಡುವಾಗ, ಗಣಪತಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕುವಾಗ, ಗಣಪತಿಗೆ ದೂರ್ವೆಯನ್ನು ಅರ್ ಅರ್ಪಣೆ ಮಾಡುವಾಗ, ದೂರ್ವ ಯುಗ್ಮಪತ್ರ ಅಂತ ಹೇಳಿದರೆ ಈ ಭಾದ್ರಪದ ಮಾಸದಲ್ಲಿ ಬರುವಂಥ ಕಾಲದಲ್ಲಿ ದೂರ್ವಯುಗ್ಮ ಪತ್ರ ಪೂಜೆ ಅನ್ನುವಂಥದ್ದೇ ಇದೆ. ಇಪ್ಪತ್ತೊಂದು ಮಹಾಗಣಪತಿಗೆ ವಿಶೇಷವಾಗಿ ಮಹಾಗಣಪತಿಯ ಸಾಕಷ್ಟು ನಾಮಗಳನ್ನು ಹೇಳಿ ಆ ಗಣಪತಿಗೆ ದೂರ್ವಯುಗ್ಮವನ್ನು ಅರ್ಥ ಅರ್ಪಣೆ ಮಾಡುವಂಥದ್ದು ಹೇಳಿದ್ದಾರೆ. ಯಾಕೆ ಇಪ್ಪತ್ತೊಂದು ಅಂತ ಕೇಳಿದರೆ, ಈ ಮಹಾಗಣಪತಿಗೆ ಅದೇ ಪಂಚೇಂದ್ರಿಯಗಳು ಅಥವಾ ಪಂಚಭೂತಗಳು, ಪಂಚತನ್ಮಾತ್ರಗಳು ಇವೆಲ್ಲವೂ ಸೇರಿ ಈ ಇದನ್ನು ಸೇರಿದಾಗ ಇಪ್ಪತ್ತಾಗ್ತದೆ. ಐದು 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 ಐದನ್ನು ನಾಲ್ಕು ಬಾರಿ ಚಿಂತನೆ ಮಾಡುವಂಥ ಪಂಚ ಪಂಚಭೂತಗಳು, ಪಂಚ ಪಂಚೇಂದ್ರಿಯಗಳು, ಪಂಚತನ್ಮಾತ್ರಕಗಳು, ಹಾಗೆ ಪಂಚಭೂತಗಳು ಅನ್ನುವಂಥದ್ದು ಎಷ್ಟಾಯಿತು? ಇಪ್ಪತ್ತಾಯಿತು. ನಂತರದಲ್ಲಿ ಇವೆಲ್ಲವನ್ನ ಒಗ್ಗೂಡಿಸಿ ಮನುಷ್ಯ ಪೂಜೆ ಮಾಡುವಂಥ ಮನುಷ್ಯನ ಮನಸ್ಸು ಈ ಎಲ್ಲವನ್ನು ಸೇರಿ ಗಣಪತಿಗೆ ಅರ್ಪಣೆ ಮಾಡುವಂಥದ್ದು ಅಂತ ಹೇಳಿ ಅಲ್ಲಿಗೆ ಇನ್ನೇನು ಉಳಿಲಿಲ್ಲ. ಯಾಕೆ ಅಂತ ಕೇಳಿದರೆ ದೇಹದ ಪ ಪಂಚೇಂದ್ರಿಯಗಳಲ್ಲಿ ದೇಹವೂ ಬಂತು, ಪಂಚತನ್ಮಾತ್ರಕಗಳಲ್ಲಿ ದೇಶದ ಎಲ್ಲ ವಸ್ತುಗಳು ಬಂತು. ಈ ಎಲ್ಲವನ್ನ ಗಣಪತಿಗೆ ಸ ಸಮರ್ಪಣೆ ಮಾಡ್ತೇನೆ, ನಂದು ಏನೂ ಇಲ್ಲ, ಇದನ್ನ ಮಮ ಅಂತ ಹೇಳಿದರೆ ನಂದು ಇಲ್ಲಿ ಏನೂ ಇಲ್ಲ, ಎಲ್ಲವನ್ನ ನಿನಗೆ ಸಮರ್ಪಣೆ ಮಾಡುವಂಥ ಭಾವನೆ. ಆದ್ದರಿಂದ ಗಣಪತಿಗೆ ವಿಶೇಷವಾಗಿ ಏಕವಿಂಶತಿ ಏಕವಿಂಶತಿ ಅಂತ ಹೇಳಿದರೆ ಒಂದು ಮತ್ತು ಇಪ್ಪತ್ತು ಅಂತೇಳಿ ಇಪ್ಪತ್ತೊಂದು ಗರಿಕೆಗಳನ್ನು ಸಮರ್ಪಣೆ ಮಾಡುವಂಥದ್ದು, ಇಪ್ಪತ್ತೊಂದು ವಿಧವಾಗಿರ್ತಕ್ಕಂಥ ನೈವೇದ್ಯಾದಿಗಳನ್ನು ಮಾಡುವಂಥದ್ದು, ಇಪ್ಪತ್ತೊಂದು ವಿಧದ ನಮಸ್ಕಾರಗಳನ್ನು ಮಾಡುವಂಥದ್ದು, ಇಪ್ಪತ್ತೊಂದು ವಿಧದ ದೂರ್ವ ಯುಗ್ಮ ಪತ್ರಗಳನ್ನು ಅರ್ಪಣೆ ಮಾಡುವಂಥದ್ದು ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕು ಮತ್ತು ಅದನ್ನು ಮಾಡಬೇಕಾಗ್ತದೆ.
ಖಂಡಿತ ಖಂಡಿತ ಗುರುಜಿ.
ಮಾಡಿದರೆ ಗಣಪತಿ ಸಂತುಷ್ಟನಾಗ್ತಾನೆ.
ಇನ್ನು ಗೌರಿ ಹಬ್ಬದ ವಿಶೇಷತೆಗಳೇನು ಅಂತ?
ಗೌರಿ ಹಬ್ಬದ ವಿಶೇಷತೆಗಳು ಅನ್ನುವಂಥದ್ದು ತುಂಬ ದೊಡ್ಡ ವಿಚಾರಗಳು. ಯಾಕೆ ಅಂತ ಕೇಳಿದರೆ ಲಾಸ್ಟ್ ಟೈಮು ಒಮ್ಮೆ ಈ ತುಳಸಿಯ ವಿಚಾರಗಳನ್ನು ಕೇಳಿದಾಗ ನಾನು ಸುಮ್ಮನೆ ಹಾಗೆ ಬಿಟ್ಬಿಟ್ಟೆ. ಯಾಕೆ ಅಂತ ಕೇಳಿದರೆ ಆ ವಿಚಾರಗಳನ್ನು ನಾವು ವಿಮರ್ಶೆ ಕೊಡುವಾಗ ನಮಗೆ ಸು ಸುಮಾರಷ್ಟು ಸಮಯ ಬ ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಗೌರಿಯ ವಿಚಾರಗಳ ಬಗ್ಗೆ, ಗೌರಿ ಪೂಜೆಯನ್ನು ಹೇಗೆ ಮಾಡಬೇಕು, ಗೌರಿಯನ್ನು ಹೇಗೆ ಕಳಿಸಿಕೊಡಬೇಕು, ಮೊದಲು ಗೌರಿಗೆ ಗೌರಿಯ ಪೂಜೆಯನ್ನು ಮಾಡಿ ನಂತರದಲ್ಲಿ ಗಣಪತಿಯ ಪೂಜೆಯನ್ನು ಯಾಕಾಗಿ ಮಾಡ್ತಾರೆ, ಇವೆಲ್ಲವನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡುವ. ಆದರೂ ಗಣಪತಿಯ ಭಾದ್ರಪದ ಮಾಸದ ಪಕ್ಷದಕ್ಕಿಂತ ಮುಂಚಿತವಾಗಿ ಬರುವಂಥದ್ದು ಈ ಗೌರಿ ಪೂಜೆ ಅನ್ನುವಂಥದ್ದು. ಯಾಕಂದರೆ ತಾಯಿಗೆ ಮೊದಲ ಪೂಜೆಯನ್ನು ಮಾಡಿ ನಂತರದಲ್ಲಿ ಮಹಾ ಮಹಾಗಣಪತಿಯನ್ನು ಪೂಜೆ ಮಾಡುವಂಥದ್ದು ಅನಾದಿ ಕಾಲದಿಂದ ಬಂದಂತಹ ವೃತ್ತಾಂತಗಳು. ಅದಕ್ಕೂ ಸಂಬಂಧಿತವಾಗಿರ್ತಕ್ಕಂಥ ಕಥೆಗಳೆಲ್ಲ ಇದ್ದಾವೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ನೋಡುವ ಅದನ್ನು.
ಖಂಡಿತ ಗುರುಜಿ. ಇನ್ನು ಗಣಪತಿಯನ್ನ ಸಂತುಷ್ಟಿಗೊಳಿಸಲು ಇರುವಂತಹ ಮಂತ್ರ ಯಾವುದು ಅಂತ?
ಮಹಾಗಣಪತಿಗೆ ಸಂತುಷ್ಟನಾಗಬೇಕು ಅಂತಾದರೆ ಮೊದಲು ಮನಸ್ಸಿನಲ್ಲಿರುವಂತಹ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿಯೇ ಮಂತ್ರ. ಹಾಗೆ ಗಣಪತಿಯನ್ನು ಕರೀಲಿಕ್ಕೆ ನಾವು ಗಣಪತಿ ಅಂತ ಕರೆಯುವಂಥದ್ದಾಗಲಿ, ಚಾಂಟಿಂಗ್ ಅನ್ನುವಂಥದ್ದೇನು ಹೇಳ್ತೇವೆ ಇಂಗ್ಲೀಷ್ನಲ್ಲಿ, ಮಹಾಗಣಪತಿಯನ್ನು ಕರೆಯುವಂಥದ್ದು. ನಾವು ಗಣಪತಿಯನ್ನು ಕರೆಯುವಂಥದ್ದು ಯಾವ ಮಂತ್ರದಿಂದನಾದರೂ ಕರಿ, ಗಣಪತಿ, ಹಾಗೆ ಇಕ್ಷುದಂಡ, ಇಕ್ಷುಕರ್ಮ, ಹಾಗೆ ಮಹಾಗಣಪತಿ, ಈ ರೀತಿ ಯಾವುದನ್ನು ಕರೆದ್ರೂ ಅವನಿಗೆ ಕೇಳಿಸ್ತದೆ. ನಾವು ಸುಮ್ಮನೆ ಮೊಬೈಲ್ ನೋಡಿಕೊಂಡು ಗಣಪತಿ ಬಾಯಿಲಿ ಅಂತ ಕೇಳಿದರೆ ಅವ್ರು ನಮ್ಮ ಮನೆ ಸೆಕ್ಯೂರಿಟಿ ಗಾರ್ಡ್ ಆಗೋದಿಲ್ಲ ಅಲ್ವಾ. ಅದಕ್ಕೆ ಪ್ರಾಮುಖ್ಯತೆ ಏನು ಅಂದರೆ ಭಕ್ತಿ ಪ್ರಾಮುಖ್ಯತೆ. ಆ ಗಣಪತಿಗೆ ನಾವು ಮಾಡಬೇಕಂತ ಆಗಿರುವಂಥದ್ದು ಗಕಾರ ರೂಪವಾಗಿರುವಂಥದ್ದು. ಗಂ ಗಣಪತಯೇ ನಮಃ ಅನ್ನುವಂತಹ ಮಂತ್ರಗಳನ್ನು ಪ್ರತಿನಿತ್ಯ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರಾದಿಗಳನ್ನು ಮಾಡಿ ಪ್ರತಿನಿತ್ಯ ಗಣಪತಿಯನ್ನು ಗಂಗಣಪತಯೇ ನಮಃ ಅನ್ನುವಂಥ ಮಂತ್ರಗಳನ್ನು ಇಪ್ಪತ್ತೊಂದು ಬಾರಿ ಮನಸ್ಸಿನಲ್ಲಿ ಹೇಳ್ಕೊಳ್ಳುವಂಥದ್ದು, ಅಥವಾ ದೇವರ ಎದುರುಗಡೆ ಕೂತಾಗ ಗಣಪತಿಯನ್ನು ಕುರಿತು ಈ ಗಂಗಣಪತಯೇ ನಮಃ ಅನ್ನುವಂಥ ವಿಚಾರಗಳನ್ನು ಅಷ್ಟೋತ್ತರ ಶತಸಂಖ್ಯಾಕೈಹಿ ಅಂತ ಹೇಳಿದರೆ ನೂರ ಎಂಟು ಬಾರಿ ಪಠನೆ ಮಾಡುವಂಥದ್ದು. ಇದನ್ನೆಲ್ಲ ಮಾಡೋದ್ರಿಂದ ನಮ್ಮಲ್ಲಿ ವಿಶೇಷವಾಗಿರ್ತಕ್ಕಂಥ ಬದಲಾವಣೆಗಳನ್ನು ನಾವು ನೋಡಬಹುದು. ಹಾಗಾಗಿ ಗಂಗಣಪತಯೇ ನಮಃ ಅನ್ನುವಂಥ ಮಂತ್ರವನ್ನು ನಾವು ಯಥಾಶಕ್ತಿ ಪಠನೆ ಮಾಡುವಂಥದ್ದು ನಮ್ಮಲ್ಲಿರುವಂಥ ಪಾಪಕರ್ಮಗಳನ್ನು ತೊಳೆದು ಹಾಕ್ತದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕು.
ಖಂಡಿತ ಗುರುಜಿ. ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಅಂತ?
ಕೊನೆಯದಾಗಿ ಹೇಳುವಂಥದ್ದು, ಎಲ್ಲರೂ ಧರ್ಮದಿಂದ ಇರಿ, ನಿಮ್ಮ ಕುಲದೇವತಾರಾಧನೆಯನ್ನು ಹೆಚ್ಚಾಗಿ ಮಾಡಿ. ಯಾವುದೇ ವೈಭ ವೈಭವ ವೈಭವವಾಗಿ ಮಾಡಬೇಕನ್ನುವಂಥ ದೃಷ್ಟಿಯಿಂದ ನಿಷಿದ್ಧ ವಸ್ತುಗಳನ್ನು ಬಳಸಿ ನಿಮ್ಮ ದೇವತಾ ಕೆಲಸಗಳನ್ನು ಮಾಡಬೇಡಿ. ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿಯಿಂದ ಭಗವಂತನನ್ನು ಆರಾಧನೆ ಮಾಡಿ ಅಂತ ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತೇವೆ.
ಓಕೆ, ಖಂಡಿತ ಗುರುಜಿ, ನೀವು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ zee Kannada News, ಸತ್ಯವೇ ಸುದ್ದಿಯ ಜೀವಾಳ.